ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತೊಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆ ಹತ್ರ ಗಣಪತಿ ಇಟ್ಟಿದ್ದರು, ನಾನು ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ದರ್ಶನ ಮಾಡಿಕೊಂಡು ಹಾಗೆ ವಿಡಿಯೋ ಶೂಟ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಅಣ್ಣನ ಒಂದು Coffee shop ಕೂಡ ಓಪನ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಕೂಡ ಬೆಳಗ್ಗೆ ಫೋನ್ ಮಾಡಿ ಕರೆದ್ರು, ಹಾಗಾಗಿ ಅಲ್ಲಿಗೆ ಕೂಡ ಹೋಗೋದಿದೆ. ಬೆಳಗ್ಗೆ 10:30ಗೆ ಬರೋಕ್ಕೆ ಹೇಳಿದರು, ಆದರೆ ಟೈಮ್ ಆಗಿಬಿಟ್ಟಿದೆ. ಇವಾಗ ಟೈಮ್ ಆಗಲೇ 11 ಗಂಟೆ. ಇವಾಗ ರೆಡಿಯಾಗಿದ್ದೀನಿ, ಹೊರಡಬೇಕು. ಟೈಮ್ ಕೂಡ ಆಗ್ತಾಯಿದೆ. ಇಲ್ಲೆಲ್ಲ ವಿಡಿಯೋ ಶೂಟ್ ಮುಗಿಸ್ಕೊಂಡು ಆಮೇಲೆ ನಮ್ಮ ಅಣ್ಣನ ಅಂಗಡಿ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. Yashu copi mane ಅನ್ನುವಂಥ ಒಂದು ಶಾಪ್ನ ಓಪನ್ ಮಾಡಿದ್ದಾರೆ. ಹಾಗಾಗಿ ಇವಾಗ ಅಲ್ಲಿಗೆ ಹೋಗಬೇಕು. ಪೂಜೆಗೆ ಹೋಗಬೇಕಿತ್ತು, ಲೇಟ್ ಆಯಿತು. ಪರವಾಗಿಲ್ಲ, ಇವಾಗಾದರೂ ಹೋಗಿ ಅವರನ್ನು ಮೀಟ್ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಗಣಪತಿ ನೋಡಿಕೊಂಡು ಆಮೇಲೆ ಅಲ್ಲಿಂದ ನಾನು ಅಣ್ಣನ ಅಂಗಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ.
ನಾನು ಇವಾಗ ಬಂದಿರೋದು ವಿದ್ಯಾನಗರಲ್ಲಿ ಇಟ್ಟಿರುವಂತಹ ಗಣಪತಿಯನ್ನು ನೋಡಲು. 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಅಂತ ಹಾಕಿದ್ದಾರೆ. ಈ ಸಲ ಅಂತೂ Hassan ಲ್ಲಿ ತುಂಬ ಚೆನ್ನಾಗಿ ಗಣಪತಿಯನ್ನು ಕೂರಿಸಿರುವಂಥದ್ದು. ಸಾಧ್ಯವಾದರೆ ಮುಂಬರುವಂಥ ವೀಡಿಯೋಸ್ಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಬನ್ನಿ, ವಿದ್ಯಾನಗರಲ್ಲಿ ಇಟ್ಟಿರುವಂಥ ಗಣಪತಿ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇವತ್ತು ನಾನು ಎರಡು ಗಣಪತಿಯ ದರ್ಶನವನ್ನು ನಿಮಗೆ ಮಾಡಿಸ್ತೀನಿ. ಆಲ್ರೆಡಿ ನಮ್ಮನೆ ಹತ್ರ ಇಟ್ಟಿರುವಂಥ Ganesh ಹೇಗಿತ್ತು ಅಂತ ನಾನು ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಇನ್ನೂ ಯಾರಾದರೂ ವೀಡಿಯೋ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಮ್ಮೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಗುಹೆ ಥರ ಮಾಡಿರುವಂಥದ್ದು ಎಂಟ್ರೆನ್ಸ್ ಇದು. ನಾನು ಹೋದಾಗ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು, ಆದ್ರೂ ನಾನು ಅದರಲ್ಲೇ ವೀಡಿಯೋ ಮಾಡ್ಕೊಂಡ್ಬಂದೆ. ಯಾಕೆಂದರೆ ಮತ್ತೆ ನನಗೆ ಬರೋಕ್ಕಾಗಲ್ಲ ಅಂತ ವೀಡಿಯೋ ಮಾಡ್ಕೊಂಡು ಬಂದೆ. ಆ ಗಣಪತಿ ಅಂತೂ ತುಂಬಾ ಸುಂದರವಾಗಿತ್ತು. ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ.
ಇಲ್ಲಿ ಇಟ್ಟಿರುವಂತಹ Ganesh 6 ಅಡಿ ಇದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಸುಂದರವಾಗಿರುವಂತಹ Ganesh ಮೂರ್ತಿ ಅಂತ. ನಿಜಕ್ಕೂ ನನಗೆ ತುಂಬ ಖುಷಿಯಾಯಿತು ಗಣಪತಿಯ ದರ್ಶನ ಮಾಡಿ. ಹಾಗಾಗಿ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಹಾಗೆ ಗೌರಮ್ಮನ ಇಟ್ಟಿರುವಂಥದ್ದು. Ganesh ನ ಪಕ್ಕದಲ್ಲೇ ಒಂದು ಸೈಡು ಗೌರಮ್ಮ, ಹಾಗೆ ಇನ್ನೊಂದು ಸೈಡು ಶಿವಲಿಂಗ ಮತ್ತು ನಂದಿ ಕೂಡ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಲೈಟ್ ಇದ್ದಿದ್ರೆ ತುಂಬ ಚೆನ್ನಾಗಿತ್ತು, ಆದರೆ ಏನು ಮಾಡೋದು, ನಾನು ಹೋದಾಗ ಕರೆಂಟ್ ಕೂಡ ಇರಲಿಲ್ಲ. ಹಾಗೆ ಸಾಧ್ಯವಾದಷ್ಟು ವೀಡಿಯೋ ಮಾಡ್ಕೊಂಬಂದೆ, ನಿಮಗೂ ದರ್ಶನ ಮಾಡಿಸೋಣ ಅಂತ. ನಾನು ಹೋದಾಗ ಗಣಪತಿಗೆ ಮತ್ತು ಗೌರಮ್ಮಂಗೆ ಪೂಜೆ ಕೂಡ ಮಾಡ್ತಾಯಿದ್ರು. ಪಾಪ ಕರೆಂಟ್ ಕೂಡ ಇರಲಿಲ್ಲ, ಅದರಲ್ಲೇ ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಅದರಲ್ಲೇ ಅವರು ಪೂಜೆ ಮಾಡ್ತಾಯಿದ್ರು. ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಕರೆಂಟ್ ಬರುತ್ತೆ ಅಂತ ಕೂಡ ಹೇಳ್ತಾಯಿದ್ರು. ಆದರೆ ನನಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ದರ್ಶನ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಅಲ್ಲಿಂದ ಹೊರಟೆ. ಯಾಕೆಂದರೆ ಇನ್ನೊಂದು ಕಡೆ ಹೋಗಬೇಕಿತ್ತು ನಾನು ಆ ಗಣಪತಿಯ ಒಂದು ದರ್ಶನ ಮಾಡಿಕೊಂಡು ವೀಡಿಯೋ ಶೂಟ್ಗೆ ಅಂತ. ಬನ್ನಿ, ಇವಾಗ ಮತ್ತೊಂದು ಗಣಪತಿ ಇಟ್ಟಿರುವಂಥ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡೋಗ್ತೀನಿ. ಮತ್ತೊಂದು ಕಡೆ ಇಟ್ಟಿರುವಂತಹ ಗಣಪತಿಯನ್ನು ನೋಡಲು ಬಂದಿದ್ದೀನಿ. ಇದು ಅಷ್ಟೇ ವಿದ್ಯಾನಗರಲ್ಲೇ ಇರೋದು. ಇದು ತುಂಬಾ ಚೆನ್ನಾಗಿದೆ. ಬನ್ನಿ, ಗಣಪತಿ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ. ಗೌರಮ್ಮಂಗೂ ಅಷ್ಟೇ ತುಂಬ ಸುಂದರವಾಗಿ ಅಲಂಕಾರ ಮಾಡಿದರು. ಮೊದಲಿಗೆ ಗೌರಮ್ಮನ ದರ್ಶನವನ್ನು ನಿಮಗೆ ಮಾಡಿಸ್ತಾ ಇದ್ದೀನಿ. ಇವಾಗ ಗಣಪತಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರೋದು Hassan ಸಾರ್ವಭೌಮ ಗಣಪತಿ ವಿದ್ಯಾನಗರ. ತುಂಬಾ ದೊಡ್ಡದಾದಂತಹ Ganesh ಇದು. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಸುಂದರವಾಗಿದೆ ಅಂತ. ಈ ಸಲ ನಮ್ಮ Hassan ಲ್ಲಂತೂ ತುಂಬ ಚೆನ್ನಾಗಿರುವಂಥ ಗಣಪತಿನ ಕೂರಿಸಿರುವಂಥದ್ದು. ನೋಡೋಣ, ಸಾಧ್ಯವಾದರೆ ನಾನು ವಿಡಿಯೋ ಮುಖಾಂತರ ನಿಮಗೂ ಕೂಡ ತೋರಿಸ್ತೀನಿ.
ತುಂಬಾನೇ ಸುಂದರವಾದಂತಹ Ganesh ಮೂರ್ತಿನ ನಿಮಗೂ ಕೂಡ ತೋರಿಸಿದ್ದೀನಿ, ದರ್ಶನನೂ ಕೂಡ ಮಾಡಿಸಿದ್ದೀನಿ. ನಿಮಗೆ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆಯೇ ಫಸ್ಟ್ ಟೈಮು ಗುರುಪ್ರಸಾದ್ ಸರ್ ಅವರು ಈ ಒಂದು ಗಣಪತಿಯನ್ನ ಕೂರಿಸಿರುವಂಥದ್ದು. ಇನ್ಮೇಲೆ ಪ್ರತಿ ವರ್ಷ ಕೂರಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಇವರು ಗುರುಪ್ರಸಾದ್ ಅವರ ತಂದೆ ತಾಯಿ. ಪ್ರತಿದಿನನೂ ಇಲ್ಲಿ ಪ್ರೋಗ್ರಾಮ್ಸ್ಗಳಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಬಟ್ ನನಗೆ ಬಂದು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಹಾಗಾಗಿ ಇವತ್ತು ಬಂದು ನಾನು ವಿಡಿಯೋ ಶೂಟ್ ಮಾಡಿದೆ. ತುಂಬಾನೇ ಖುಷಿ ಅಂತ ಅನ್ನಿಸ್ತು. ಹಾಗೆ ಅಲ್ಲಿಂದ ನಾನು ಹೋಗಿದ್ದು ನನ್ನ ಅಣ್ಣನ ಅಂಗಡಿಗೆ. ಅಣ್ಣನ ಅಂಗಡಿ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಇದಿರೋದು Hassan ದ ದೊಡ್ಡಿ ರೋಡಲ್ಲಿ. ಮೊದಲಿಗೆ ಶಾಪ್ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ಬಿಡ್ತೀನಿ. ಶಾಪ್ ಓಪನ್ ಮಾಡಿದ್ದಾರೆ, ಇನ್ನೂ ಎಲ್ಲ ಸೆಟ್ ಮಾಡಿಲ್ಲ ಅವರು. ಆಮೇಲೆ ಎಲ್ಲ ಸೆಟ್ ಮಾಡ್ಕೊಳ್ತಾ ಇದ್ರು, ಯಾಕೆಂದ್ರೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇವ್ರ ಶಾಪಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಇವಾಗ ಮೆನು ಕೂಡ ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡಿ. ದೊಡ್ಡಿ ರೋಡಲ್ಲಿ ಇರುವಂತಹ ಈ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ, ನಿಮ್ಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಟೀ ಅಂತೂ ಸೂಪರ್ ಆಗಿ ಮಾಡಿದ್ರು ಅಣ್ಣ. ಹಾಗೆ ಇಲ್ಲಿ ಕೆಲವೊಂದಷ್ಟು ಪ್ರಾಡಕ್ಟ್ಸ್ಗಳು ಕೂಡ ಸಿಕ್ಕುತ್ತೆ, ನೀವು ಅದನ್ನ ಬೈ ಮಾಡ್ಬೋದು.
ನೀವು ಒಂದ್ಸಲ ತಪ್ಪದೆ ವಿಸಿಟ್ ಮಾಡಿ.
ಇವತ್ತು ಒಂದು ಚಿಕ್ಕದಾದಂತಹ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಇವತ್ತಿನ ವಿಡಿಯೋಲಿ ನಮ್ಮ Hassan ದಲ್ಲಿ ಇಟ್ಟಿರುವಂಥ ಎರಡು ಗಣಪತಿಗಳನ್ನು ನಿಮಗೂ ಕೂಡ ತೋರಿಸಿದ್ದೀನಿ. ಇನ್ನಷ್ಟು ಗಣಪತಿಗಳ ಒಂದು ದರ್ಶನಗಳನ್ನು ಪಡಿಬೇಕು, ಹಾಗೆ ವಿಡಿಯೋ ಶೂಟ್ ಕೂಡ ಮಾಡೋದಿದೆ. ಆದಷ್ಟು ಬೇಗ ವಿಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಒಂದು ಬ್ಲಾಗು ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.